Bharat Pakistan ಗಡಿಯಲ್ಲಿ ಕಡಿಮೆಯಾಗದ ಆತಂಕ. ನಾಲ್ಕು ರಾಜ್ಯಗಳ ಹಲವು ನಗರಗಳಲ್ಲಿ ಈಗಲೂ ಕೂಡ ಸಂಪೂರ್ಣವಾಗಿ ಬ್ಲಾಕ್ಔಟ್ ಮಾಡಲಾಗಿದೆ. ಇನ್ನೂ ಕೂಡ ಆತಂಕ ಕಡಿಮೆಯಾಗಿಲ್ಲ. ರಾಜಸ್ಥಾನದ ಜೈಸಲ್ಮೇರ್, ಬಾರ್ಮರ್ನಲ್ಲಿ ಬ್ಲಾಕ್ಔಟ್ ಮಾಡಲಾಗಿದೆ. ಹಾಗೆ ಪಂಜಾಬ್ನ ಫಿರೋಜ್ಪುರದಲ್ಲೂ ಕೂಡ ಬ್ಲಾಕ್ಔಟ್ ಮಾಡಲಾಗಿದೆ. ಇನ್ನು ನಿನ್ನೆ ಕೂಡ ನಿನ್ನೆ ಸಂಜೆ ಐದು ಗಂಟೆ ನಂತರ ಬ್ಲಾಕ್ಔಟ್ ಕದನ ವಿರಾಮ ಅಂತ ಹೇಳಲಾಗಿತ್ತು. ಅದಾದ ನಂತರವೂ ಕೂಡ ಪಾಕಿಸ್ತಾನ ನಡೆಸಿದಂತಹ ದಾಳಿ ಏನಿದೆ, ಈ ಕಾರಣದಿಂದಾಗಿ ಇವತ್ತು ಕೂಡ ಗಡಿ ಪ್ರದೇಶಗಳಲ್ಲಿ ಆತಂಕ ಇರುವಂಥದ್ದು. ಆ ಕಾರಣದಿಂದಾಗಿ ಹಲವಾರು ಪ್ರಮುಖ ನಗರಗಳಲ್ಲಿ ಬ್ಲಾಕ್ಔಟ್ ಮಾಡಲಾಗಿದೆ. ಅಂದರೆ ಸಂಪೂರ್ಣವಾಗಿ ಇಲ್ಲಿ ಗಮನಿಸ್ತಾ ಇದೀವಲ್ಲ, ಎಲ್ಲ ವಿದ್ಯುತ್ ದೀಪಗಳನ್ನ ಕಟ್ ಮಾಡಲಾಗುತ್ತೆ, ವಿದ್ಯುತ್ ಕಡಿತಗೊಳಿಸಲಾಗುತ್ತೆ, ಇಡೀ ನಗರ ಸಂಪೂರ್ಣವಾಗಿ ಕತ್ತಲಾಗಿರುತ್ತೆ. ಈ ರೀತಿಯಾಗಿ ಬ್ಲಾಕ್ಔಟ್ ಮಾಡಲಾಗಿದೆ. ಇನ್ನು ಸೈರನ್ ಕೂಡ ಮೊಳಗ್ತಾ ಇರುವಂಥದ್ದನ್ನು ಗಮನಿಸ್ತಾ ಇದ್ದೀವಿ.
लाइटें बंद, लाइटें बंद, लाइटें बंद। अपने वाहनों की, घरों की, दुकानों की लाइटें बंद। समय आठ बजे से छह बजे तक। लाइटें बंद, लाइटें बंद, लाइटें बंद। अपने घरों की, वाहनों की, दुकानों की लाइटें बंद। Blackout, blackout, blackout. लाइटें बंद, लाइटें बंद, लाइटें बंद। अपने घरों की, वाहनों की, दुकानों की लाइटें बंद। जिला प्रशासन का सहयोग करें। Blackout, blackout, blackout. अपने वाहनों की, घरों की, दुकानों की लाइटें बंद करें। Blackout, blackout, blackout. लाइटें बंद, लाइटें बंद, लाइटें बंद। अपने वाहनों की, घरों की, दुकानों की लाइटें बंद। समय आठ बजे से छह बजे तक। लाइटें बंद, लाइटें बंद, लाइटें बंद। अपने घरों की, वाहनों की, दुकानों की लाइटें बंद। Blackout, blackout, blackout. लाइटें बंद, लाइटें बंद, लाइटें बंद। अपने घरों की, वाहनों की, दुकानों की लाइटें बंद।
Operation Sindoor ಬಗ್ಗೆ ಸಾಕ್ಷ್ಯ ಬಿಚ್ಚಿಟ್ಟ ಡಿಜಿಎಂಒ. ಆಪರೇಷನ್ ಸಿಂಧೂರ್ನಲ್ಲಿ ನೂರಕ್ಕೂ ಹೆಚ್ಚು ಉಗ್ರರನ್ನ ಹತ್ಯೆ ಮಾಡಲಾಗಿದೆ. D G M O lieutenant general Rajiv Ghai ಈ ಬಗ್ಗೆ ಹೇಳಿಕೆಯನ್ನು ನೀಡಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ಉಗ್ರರ ಅಡಗು ತಾಣಗಳನ್ನ ಧ್ವಂಸಗೊಳಿಸಲಾಗಿದೆ. PoK ಪಾಕಿಸ್ತಾನದ ಒಳಗೆ ನುಗ್ಗಿ ಒಂಬತ್ತು ಉಗ್ರರ ಅಡಗು ತಾಣವನ್ನ ನಾಶಪಡಿಸಲಾಗಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಧ್ವಂಸ ಮಾಡಿದ ಸಾಕ್ಷ್ಯ ಇದೆ. ಪಾಕಿಸ್ತಾನದಲ್ಲಿ ಹಾನಿಯಾದ ಬಗ್ಗೆ ಸೂಕ್ತ ಪುರಾವೆಗಳಿದೆ ಅಂತ ಮಾಹಿತಿಯನ್ನು ನೀಡಲಾಗಿದೆ. ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ಪಾಕಿಸ್ತಾನದ ಮೇಲೆ ಆದಂತಹ ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಿದ್ದಾರೆ.